ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ದೀಪಾವಳಿ ಅಮಾವಾಸ್ಯೆ ದಿವಸ ಮಾಡುವಂಥ ಕುಬೇರ ಲಕ್ಷ್ಮಿ ಯಂತ್ರದ ಪೂಜೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಕುಬೇರ ಯಂತ್ರದ ಪೂಜೆಯನ್ನು ನಾವು ದೀಪಾವಳಿ ಅಮಾವಾಸ್ಯೆ ದಿವಸ ಸಾಯಂಕಾಲ ಪ್ರದೋಷ ಸಮಯದಲ್ಲಿ ಮಾಡಬೇಕು. ಮೊದಲಿಗೆ ನಾನಿಲ್ಲಿ ಒಂದು ಮಣೆಯನ್ನು ಇಟ್ಕೊಂಡು ಆ ಮಣೆ ಮೇಲೆ ಒಂದು ಹಿತ್ತಾಳೆ ಅಥವಾ ತಾಮ್ರದ ದೇವರ ಪೂಜೆಗೆ ಉಪಯೋಗಿಸುವಂಥ ಒಂದು ಪ್ಲೇಟನ್ನು ಇಟ್ಕೊಂಡಿದ್ದೀನಿ. ಆ ಪ್ಲೇಟಿಗೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಒಂದು ಗಣಪತಿ ಮತ್ತು ಒಂದು ಲಕ್ಷ್ಮಿಯ ವಿಗ್ರಹವನ್ನು ಇಟ್ಕೊಂಡು ಇಲ್ಲಿ ನಾನು ವೈಟ್ ಶೀಟಲ್ಲಿ ಕುಬೇರ ಯಂತ್ರವನ್ನು ನಾನೇ ಬರೆದು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಆ ಒಂದು ಕುಬೇರ ಯಂತ್ರಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಆನಂತರ ಗಣಪತಿ ಮತ್ತು ಲಕ್ಷ್ಮೀ ದೇವಿಗೂ ಸಹ ಅರಿಶಿನ, ಕುಂಕುಮ, ಗಂಧವನ್ನು ಹಚ್ಚಿ ಪೂಜೆಯನ್ನು ಮಾಡಿಕೊಂಡು ಈ ಒಂದು ಯಂತ್ರಕ್ಕೂ ಸಹ ಪೂಜೆಯನ್ನು ಮಾಡಬೇಕು. ಆನಂತರ ಆ ಯಂತ್ರಕ್ಕೆ 9 ಕಾಯಿನನ್ನು ಇಡಬೇಕಾಗುತ್ತೆ. ನಾವು ಒಂದೇ ರೀತಿಯಾದಂಥ ಕಾಯಿನ್ಗಳನ್ನ ಇಡಬೇಕಾಗುತ್ತೆ ಸ್ನೇಹಿತರೆ. ನಾನಿಲ್ಲಿ 1 ರೂಪಾಯಿದು 9 ಕಾಯಿನ್ಗಳನ್ನ ತೊಗೊಂಡು ಈ ಒಂದು ಕುಬೇರ ಯಂತ್ರಕ್ಕೆ ಇಡ್ತಾ ಇದ್ದೀನಿ. ನೀವು ಅಷ್ಟೇ, ನಿಮ್ಮ ಹತ್ರ ಒಂದೊಂದು ರೂಪಾಯಿ ಕಾಯಿನ್ ಇದ್ದರೆ 1 ರೂಪಾಯಿದಿಡಿ, 5 ರೂಪಾಯಿದಿದ್ದರೆ 5 ರೂಪಾಯಿದಿಡಿ. ಆದರೆ ಒಂದು 2 ರೂಪಾಯಿದು, ಒಂದು 1 ರೂಪಾಯಿದು, 5 ರೂಪಾಯಿದು ಈ ರೀತಿಯಾಗಿ ಇಡೋಕೆ ಹೋಗ್ಬಾರ್ದು. ಒಂದೇ ರೀತಿಯಾದಂಥ 9 ಕಾಯಿನ್ಗಳನ್ನ ಇಡಬೇಕು ಸ್ನೇಹಿತರೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಇಟ್ಟ ನಂತರ ಗಣಪತಿಗೆ ಮತ್ತು ಲಕ್ಷ್ಮೀದೇವಿಗೆ ಹೂವನ್ನು ಏರಿಸಿ ಆನಂತರ ಕುಬೇರ ಯಂತ್ರಕ್ಕೂ ಸಹ ನಾವು ಹೂವನ್ನು ಇಡಬೇಕಾಗುತ್ತೆ. ನೀವು ನಿಮ್ಮ ಹತ್ರ ಯಾವ ಹೂವು ಇರುತ್ತಲ್ಲ ಆ ಹೂವು ಇಡಿ, ಆದರೆ ಒಂದೇ ರೀತಿಯಾದಂಥ ಹೂವನ್ನು ಇಡಿ, ಬೇರೆ ಬೇರೆ ಹೂವನ್ನು ಇಡಬಾರ್ದು ಸ್ನೇಹಿತರೆ. 9 ನಾನಿಲ್ಲಿ ಸೇವಂತಿಗೆ ಹೂವನ್ನು ಇಟ್ಟಿದ್ದೀನಿ. ಈಗ ಇದು ಇಟ್ಟಾದ ನಂತರ ಈ ಒಂದು ಕುಬೇರ ಯಂತ್ರಕ್ಕೆ ನಾವು ಕುಬೇರ ಮಂತ್ರವನ್ನು 108 ಸರ್ತಿ ಹೇಳ್ತಾ ಪೂಜೆಯನ್ನು ಮಾಡಬೇಕಾಗುತ್ತೆ. ಧೂಪ ದೀಪವನ್ನು ಮಾಡಿ ಆ ನಂತರ ಕುಬೇರ ಮಂತ್ರವನ್ನು ಹೇಳಿಕೊಂಡು ಈ ಒಂದು ಯಂತ್ರಕ್ಕೆ ಕುಂಕುಮದಿಂದ ಅರ್ಚನೆಯನ್ನು ಸಹ ಮಾಡ್ಬೋದು. ಅದೇ ಆ ಕುಂಕುಮ ಯಂತ್ರದ ಮೇಲೆ ಮಾಡಬಾರ್ದು, ಯಾಕಂತಂದರೆ ಅದು ಯಂತ್ರ ಎಲ್ಲ ಕೆಂಪಾಗಿಬಿಡುತ್ತೆ. ಸಪ್ರೇಟಾಗಿ ನಾವು ಒಂದು ಎಲೆ ಮೇಲೆ ಒಂದು ಲಕ್ಷ್ಮೀ ಕಾಯಿನನ್ನು ಇಟ್ಕೊಂಡು ಕುಬೇರ ಮಂತ್ರವನ್ನು ಹೇಳ್ಕೊಳ್ತಾ 108 ಬಾರಿ ಕುಂಕುಮಾರ್ಚನೆಯನ್ನು ಮಾಡಿಕೊಂಡು ಆ ನಂತರ ಮರುದಿವಸ ಈ ಒಂದು ಯಂತ್ರವನ್ನು ತೆಗೆದು ನಾವು ನಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ನಮ್ಮ ಹಣಕಾಸಿನ ತೊಂದರೆ ಅನ್ನೋದು ನಿವಾರಣೆಯಾಗುತ್ತದೆ. ಹಣ ದುಡಿತೀವಿ, ಆದರೆ ಅದು ಕೈಯಲ್ಲಿ ನಿಲ್ಲೋದಿಲ್ಲ. ಯಾವುದೋ ಒಂದು ರೀತಿಯಲ್ಲಿ ಅದು ಖರ್ಚಾಗ್ತಿದೆ ಅಂತ ಅಂದರೆ ಅದು ನಮ್ಮ ಕೈಯಲ್ಲಿ ನಿಲ್ಲೋ ರೀತಿ ಈ ರೀತಿ ನಾವು ಪೂಜೆ ಮಾಡಿ ಆ ಯಂತ್ರವನ್ನು ನಾವು ತೆಗೆದು ನಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇನ್ನು ಈ ಕಾಯಿನ್ಗಳಿರುತ್ತಲ್ಲ, ಈ ಕಾಯಿನ್ಗಳನ್ನು ಅಷ್ಟೇ ನಾವು ಹಾಗೆ ತೆಗೆದು ನಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ಲಕ್ಷ್ಮಿಯ ಒಂದು ಆಕರ್ಷಣೆ ಅನ್ನೋದು ಆಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಒಂದು ಅಮಾವಾಸ್ಯೆ ದಿವಸ ಈ ಒಂದು ಕುಬೇರ ಲಕ್ಷ್ಮಿಯ ಯಂತ್ರವನ್ನು ಪೂಜೆ ಮಾಡೋದ್ರಿಂದ ನಮಗೆ ಇರುವಂಥ ಯಾವುದೇ ರೀತಿಯ ಹಣಕಾಸಿನ ತೊಂದರೆಗಳು ಸಹ ನಮ್ಮ ಜೀವನದಲ್ಲಿ ಬರೋದಿಲ್ಲ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಕುಬೇರ ಯಂತ್ರದ ಸರಳವಾದ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಇದು ನಿಮಗೆ ಇಷ್ಟ ಆದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಷ್ಟೇ ಅಲ್ಲದೆ ಈ ಒಂದು ಕುಬೇರ ಯಂತ್ರದ ರಂಗೋಲಿಯನ್ನು ನಾವು ದೀಪಾವಳಿ ಹಬ್ಬದಲ್ಲಿ 5 ದಿವಸವೂ ಸಹ ಹಾಕಿ ಅದಕ್ಕೆ ಪೂಜೆಯನ್ನು ಮಾಡೋದ್ರಿಂದ ಅಷ್ಟ ಐಶ್ವರ್ಯ ಅನ್ನೋದು ನಮಗೆ ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಇವತ್ತಿನ ಈ ಒಂದು ಪೂಜಾ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಒಳ್ಳೆಯ ಪೂಜಾ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡಿದಂಥ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು.